ಓಹೋ ಹೋ ಹೋ ಹೋ, ಏನ್ ಇವ್ರು ಒಬ್ಬನೇ ಮನೆ ನಡೆಸುವ ಥರ ಇರ್ತಲ್ಲ ಡಬಲ್ ಆಕ್ಟಿಂಗ್.
ತಂದಕಿ ತಂದಕಿ ರೋಸ್ ಹೋಗ್ಬಿಟ್ಟವ್ನೆ, ಹಾಳಾದವ್ನೆ.
ಅರೆ ನಾನು ಹೊಸ ಬುಡ್ಕ ಬರ್ತೀನಿ, ಮಾಡ್ಕೊಡ್ತೀನಿ ನೀನು.
ಏಯ್ ಹೋಗಯ್ಯ, ನೋಡಿದೀನಿ.
ನನ್ನ ಅಂತೀಯ, ಮಾಡ್ತೀನಿ ತಡಿ.
ಇವನ್ ಕಟ್ಕೊಂಡಾಗಿಂದ ಇದೇ ಗೋಳು. ಒಂದ್ ದಿನಕ್ಕೂ ಮನೆ ಮಕ್ಳು ಹೆಂಡ್ತಿ ಅಂತ ನೋಡ್ಲಿಲ್ಲ. ಏನ್ ಮಾಡೋದು, ನನ್ ಹಣೆ ಬರೇ ಸರಿ ಇಲ್ಲ. ಇವನ್ನ ಕಟ್ಕೊಂಡ್ ಅನ್ಭವಿಸ್ಬೇಕಾಗೈತೆ.
ಏನ್ ರಾಧಕ್ಕ, ಏನಾಯ್ತು? ಯಾಕೆ ಅಳ್ತಾ ಕೂತಿದೀಯ? ಮನೆಯಿಂದ ಏನೋ ಜೋರ್ ಜೋರ್ ಶಬ್ದ ಕೇಳಿಸ್ತಾ ಇತ್ತು.
ಅದೇ ಕತೆ ಕಣೆ ಜಯಕ್ಕ. ನಾನು ಕಂಡೋರ್ ಮನೆ ಪಾತ್ರೆ ತೊಳೆದು ದುಡ್ದು ಕೂಡಿಟ್ಟಿದ್ ದುಡ್ನೆಲ್ಲ ನನ್ ಗಂಡ ಬೆಳ್ ಬೆಳಿಗ್ಗೆನೆ ಕುಡಿಯೋದಕ್ ತಕೊಂಡ್ ಹೋಗ್ತಾನೆ. ಅವ್ನ್ ಕಣ್ಣಿಗ್ ಬಿದ್ದಂಗ್ ಹೆಂಗ್ ದೋಸಿಟ್ರುನು ಬಿಡಲ್ಲ. ಹಗಲು ರಾತ್ರಿ ಅಂದೆ ಕುಡ್ದು ತೇಲಾಡ್ತಾನೆ. ಒಂದ್ ದಿನಕ್ಕೂ ಜವಾಬ್ದಾರಿ ನಿಭಾಯಿಸ್ಲಿಲ್ಲ. ಮಗು ಚಿಕ್ಕದಿದೆ, ನಾನ್ ತಾನೇ ಎಷ್ಟು ಅಂತ ನಿಭಾಯಿಸ್ಲಿ, ನೀನೇ ಹೇಳು.
ಅದಕ್ಕೆ ಯಾಕೆ ಅಳ್ತೀಯ ರಾಧಕ್ಕ? ಇವತ್ತಲ್ಲ ನಾಳೆ ಎಲ್ಲ ಸರಿ ಹೋಗುತ್ತೆ ಬಿಡು.
ಅದೇನ್ ಸರಿ ಹೋಗುತ್ತೋ ಏನೋ, ಇವನು ಎಷ್ಟು ಹೇಳಿದ್ರು ರಿಪೇರಿ ಆಗಲ್ಲ. ಮಗು ಬೇರೆ ಚಿಕ್ಕದು, ನಾನೊಬ್ಳೇ ದುಡಿಯೋಳು. ನನ್ಗೇನಾದ್ರೂ ನಾಳೆ ಹೆಚ್ಚು ಕಮ್ಮಿ ಆದ್ರೆ ಈ ಮಗುಗ್ ಯಾರ್ ಗತಿ? ಇದನ್ನೆಲ್ಲ ಯೋಚನೆ ಮಾಡಿ ಮಾಡಿನೇ ನಾನ್ ಹಿಂಗೆ ಸತ್ತೋಗ್ಬಿಡ್ತೀನಿ ಅನ್ನಿಸ್ತೈತ್ ನನಗೆ.
ಏಯ್ ರಾಧಕ್ಕ, ಇಲ್ಲಿ ಕೇಳು, ನನ್ನ ಹತ್ರ ಒಂದ್ ಒಳ್ಳೆ ಉಪಾಯ ಇದೆ.
ಅದೇನ್ ಜಯಕ್ಕ?
ನಿಂಗೆ ಪ್ರತಿ ತಿಂಗಳು ಸರ್ಕಾರದಿಂದ ಗೃಹಲಕ್ಷ್ಮಿ ಯೋಜನೆ ಹಣ 2000 ರೂಪಾಯಿ ಬರ್ತಾ ಇದೆ ಅಲ್ವಾ? ಅದ್ರಲ್ಲಿ ಪ್ರತಿ ವರ್ಷ 436 ರೂಪಾಯಿನ ಎತ್ತಿಡು. ಮುಂದೆ ನಿನ್ ಮಗುನ್ ಜೀವನಕ್ಕೆ ಅದು ಆಧಾರ ಆಗುತ್ತೆ.
ಅದಂಗೆ?
ಸರ್ಕಾರದ ವತಿಯಿಂದ ಪ್ರಧಾನ ಮಂತ್ರಿ ಜೀವನ್ ಜ್ಯೋತಿ ಬಿಮಾ ಯೋಜನೆ ಅಂತ ಒಂದು ಯೋಜನೆ ಇದೆ. ಆ ಯೋಜನೆಗೆ ಪ್ರತಿ ವರ್ಷ 436 ರೂಪಾಯಿನ ಕಟ್ಟು. ಹಾಗೆ ಇನ್ನೊಂದು ಯೋಜನೆ ಇದೆ, ಪ್ರಧಾನ ಮಂತ್ರಿ ಸುರಕ್ಷಾ ಬಿಮಾ ಯೋಜನೆ ಅಂತ. ಆ ಯೋಜನೆಗೆ ಪ್ರತಿ ವರ್ಷ ಬರೀ 20 ರೂಪಾಯಿ ಕಟ್ಟು ಸಾಕು. ಒಂದ್ ವೇಳೆ ಆಕ್ಸಿಡೆಂಟ್ ಆಗಿ ಏನಾದ್ರು ಮೃತಪಟ್ರೆ ಪ್ರಧಾನ ಮಂತ್ರಿ ಸುರಕ್ಷಾ ಬಿಮಾ ಯೋಜನೆ ಕಡೆಯಿಂದ 2 ಲಕ್ಷ ರೂಪಾಯಿ ಬರುತ್ತೆ. ಭಾಗಶಃ ಅಂಗವಿಕಲತೆ ಏನಾದ್ರು ಉಂಟಾದ್ರೆ 1 ಲಕ್ಷ ರೂಪಾಯಿ ಕೊಡ್ತಾರೆ ಕಣಕ್ಕ. ಅಷ್ಟೇ ಅಲ್ಲ, ಪ್ರಧಾನ ಮಂತ್ರಿ ಜೀವನ್ ಜ್ಯೋತಿ ಬಿಮಾ ಯೋಜನೆ ಕಡೆಯಿಂದ ಯಾವುದೇ ಕಾರಣಕ್ಕೆ ಮರಣ ಹೊಂದಿದ್ರು ಕೂಡ 2 ಲಕ್ಷ ರೂಪಾಯಿ ಕೊಡ್ತಾರೆ. ಜೀವನಕ್ಕೆ ಇದೊಂದು ಮುಂದೆ ಆಧಾರ ಆಗಲ್ವಾ?
ಈ ಯೋಜನೆಗೆ ನೋಂದಾಯಿಸ್ಕೊಳ್ಳೋದಕ್ಕೆ ವಯಸ್ಸಿನ ಮಿತಿ ಏನಾದ್ರೂ ಇದೆಯೇನಕ್ಕ?
ಹೌದು ಕಣಕ್ಕ, ಇದೆ. ಪ್ರಧಾನ ಮಂತ್ರಿ ಜೀವನ್ ಜ್ಯೋತಿ ಬಿಮಾ ಯೋಜನೆಗೆ 18 ವರ್ಷದಿಂದ 50 ವರ್ಷದವರು ನೋಂದಾಯಿಸ್ಕೋಬಹುದು. ಹಾಗೇನೆ ಪ್ರಧಾನ ಮಂತ್ರಿ ಸುರಕ್ಷಾ ಬಿಮಾ ಯೋಜನೆಗೆ 18 ವರ್ಷದಿಂದ 70 ವಯಸ್ಸಿನವ್ರು ಮಾತ್ರ ನೋಂದಾಯಿಸ್ಕೋಬೇಕು.
ಈ ವಿಷಯನೇ ಗೊತ್ತಿರ್ಲಿಲ್ಲ ಅಕ್ಕ, ನನ್ಗೆ ತುಂಬಾ ಅನುಕೂಲ ಆಯ್ತು.
ಹ್ಞೂ, ನಿನ್ನ ಹೆಸರು ಮಾತ್ರ ಅಲ್ಲದೆ ನಿನ್ ಗಂಡಂಗೂ ಹೇಳು. ಅವನ್ದು ಯಾವ ಬ್ಯಾಂಕಲ್ಲಿ ಅಕೌಂಟ್ ಇದೆಯೋ ಆ ಬ್ಯಾಂಕಲ್ಲೋ ಅಥವಾ ಪೋಸ್ಟ್ ಆಫೀಸಲ್ಲೋ ಒಂದು ಅರ್ಜಿ ಹಾಕ್ಸ್ಬಿಟ್ಟು ಅವನ ಹೆಸರಲ್ಲೂ ಒಂದು ಮಾಡಿಸು. ನಾಳೆ ಏನಾಗುತ್ತೋ ಏನೋ ಯಾರಿಗ್ ಗೊತ್ತು, ಮುಂದೆ ಇದೇ ನಿನ್ ಕೈ ಹಿಡಿಯುತ್ತೆ.
ಹ್ಞೂ, ನಾನು ಮಾಡಿಸ್ತೀನಿ, ಅವ್ರ ಕೈಯಲ್ಲೂ ಅರ್ಜಿ ಹಾಕಿಸ್ತೀನಿ. ಅಲ್ಲ ಜಯಕ್ಕ, ಒಂದ್ಸಲ ಮಾಡಿಸ್ ಬಂದ್ರೆ ಆಯ್ತಾ, ಮತ್ತೆ ಮತ್ತೆ ನವೀಕರಿಸ್ಬೇಕಾ?
ಹ್ಞೂ ರಾಧಕ್ಕ, ಪ್ರತಿ ವರ್ಷ ಮೇ ತಿಂಗಳಲ್ಲಿ ನವೀಕರಿಸ್ಬೇಕು. ಈಗ ನೀನೊಂದು ಕೆಲಸ ಮಾಡು. ಇವಾಗ ನೀನು ಅಪ್ಲಿಕೇಶನ್ ಹಾಕಕ್ ಹೋಗ್ತೀಯಲ್ಲ, ಅಲ್ಲಿ ಆಟೋ ರಿನ್ಯೂವಲ್ ಆಪ್ಷನ್ನ ಟಿಕ್ ಮಾಡು. ಈ ಪ್ರತಿ ವರ್ಷ ಈ ಎರಡೂ ಯೋಜನೆಗೂ ಸೇರಿ ನಿನ್ನ ಅಕೌಂಟಲ್ಲಿ 456 ರೂಪಾಯಿ ಇರೋ ಥರ ನೋಡ್ಕೊ, ಅಷ್ಟೇ ಸಾಕು.
Thanks ಕಣೆ ಜಯಕ್ಕ.
ಏ, ನಿನ್ ಮಗು.
ಇವತ್ತೇ ನಾನು ಈ ಕೆಲ್ಸನೂ ಮಾಡಿ ನಮ್ಮ ಯಜಮಾನ್ರ ಕೈಯಲ್ಲಿ ಅರ್ಜಿ ಹಾಕಿಸ್ತೀನಿ.
ಅಷ್ಟ್ ಮಾಡು. ಸರಿ, ನಾನು ಬರ್ತೀನಿ.
ಸರಿ.
ಹಂಗೆ ಹೇಳ್ಕೊಂತ ಬರೀ ಕಂದ.
ಒಂದು.
ಹಾ.
ಹಾಂ ಮೇಡಮ್, ಒಳಗಡೆ ಬರ್ಬೋದಾ?
ಹಾ.
ನಾನು ಬ್ಯಾಂಕ್ ಮ್ಯಾನೇಜರ್ ಕಣಮ್ಮ.
ಹೇಳಿ ಸರ್.
ಅದೇಮ್ಮ, ಹೋದ ತಿಂಗಳು ನಿಮ್ಮ ಯಜಮಾನ್ರು ಆಕ್ಸಿಡೆಂಟಲ್ಲಿ ತೀರ್ಕೊಂಡ್ರಲ್ಲ.
ನೀವು ಪ್ರಧಾನಮಂತ್ರಿ ಜೀವನ್ ಜ್ಯೋತಿ ಬಿಮಾ ಯೋಜನೆ ಮತ್ತು ಪ್ರಧಾನ ಮಂತ್ರಿ ಸುರಕ್ಷಾ ಬಿಮಾ ಯೋಜನೆಯಡಿ ಇನ್ಶೂರೆನ್ಸು ಕ್ಲೇಮ್ ಮಾಡಿದ್ರಲ್ಲ, ಅದರಿಂದ 4 ಲಕ್ಷ ರೂಪಾಯಿ ಚೆಕ್ ಬಂದಿದೆ. ಅದನ್ನು ಕೊಟ್ಟೋಗೋಣ ಅಂತ ಬಂದೆ.
ಹ್ಞೂ.
ತುಂಬಾ thank you sir. ನನ್ ಸದ್ಯದ ಪರಿಸ್ಥಿತಿಲಿ ಈ ಹಣದಿಂದ ನನಗ್ ತುಂಬಾನೇ ಉಪಕಾರ ಆಗುತ್ತೆ.
ಸರಿನಮ್ಮ, ಒಳ್ಳೇದಾಗಲಿ, ಬರ್ತೀನಿ.
ಪ್ರಧಾನಮಂತ್ರಿ ಜೀವನ್ ಜ್ಯೋತಿ ಬಿಮಾ ಯೋಜನೆ ಹಾಗೂ ಪ್ರಧಾನಮಂತ್ರಿ ಸುರಕ್ಷಾ ಬಿಮಾ ಯೋಜನೆ, ಈ ಎರಡು ಯೋಜನೆಗಳು ಪ್ರತ್ಯೇಕವಾಗಿ 2 ಲಕ್ಷದ ಲೈಫ್ ಕವರ್ ನೀಡುವುದರ ಮೂಲಕ ನಿಮ್ಮ ಕುಟುಂಬದ ಭವಿಷ್ಯವನ್ನು ಸುರಕ್ಷಿತವಾಗಿಡುವಲ್ಲಿ ಸಹಾಯ ಮಾಡುತ್ತವೆ. ಈ ಎರಡು ಯೋಜನೆಗಳ ಉಪಯೋಗವನ್ನು ಪಡೆದುಕೊಳ್ಳಲು ಈ ಯೋಜನೆಗಳಿಗೆ ನೋಂದಾಯಿಸಿಕೊಂಡು ಆಟೋ ರಿನೀವಲ್ ಆಪ್ಷನ್ ಅನ್ನು ಆಯ್ಕೆ ಮಾಡಿ. ಪ್ರತಿ ವರ್ಷ ಮೇ ತಿಂಗಳಿನಲ್ಲಿ ನಿಮ್ಮ ಖಾತೆಯಲ್ಲಿ 456 ರೂಪಾಯಿಗಳು ಇರುವ ಹಾಗೆ ನೋಡಿಕೊಂಡು ಈ ಯೋಜನೆಗಳ ಉಪಯೋಗವನ್ನು ಪಡೆದುಕೊಳ್ಳಿ.